ಎರಡನೇ ತರಗತಿಯಾದ ಶಿವಮೂರ್ತಿ ಒಂದೇ ಒಂದೇ ಗ್ಲಾಸ್ನಲ್ಲಿ ಎರಡು ಕಲರ್ ಮಾಡುತ್ತಾನೆ.
ನೀರಿನಿಂದ
ನೀರಿನಿಂದ. ಶಿವಮೂರ್ತಿ ಮಾಡು.
ಮಾಡಿ ಶುರು. ಗ್ಲಾಸಲ್ಲಿ ಏನು ಹಾಕಿ ಫಸ್ಟು?
ಫಸ್ಟ್ ನೀರು ಹಾಕ್ತೀನಿ.
ಇದು ಯಾವ ಗ್ಲಾಸ್ ಇದು?
ಅದು ಕಾಜಿಂದು.
ಜೋರಾಗಿ ಹೇಳು, ಏನದು?
ಯಾವ ಗ್ಲಾಸ್ ಅದು?
ಕಾಜಿಂದು.
ಹ್ಞೂ, ಇದು ಏನಪ್ಪ ಇದು?
ಅರ್ಶಿಣ ಪುಡಿ.
ಹಾಂ, ಅರಿಶಿನ ಪುಡಿ ಎದಕ್ಕೆ ಹಾಕ್ತಾರ?
ಅರ್ಶಿಣ ಪುಡಿ ಎದಕ್ಕೆ ಹಾಕ್ತಾರ?
ಅಡಿಗೆಗ
ಅಡಿಗೆಗೆ ಹಾಕ್ತಾರೆ. ನೀವೆಲ್ಲ ನೋಡಿರ್ಬೋದು, ಅಡಿಗೆಗೆ ಹಾಕ್ತಾರ. ಆ ಅರಿಶಿನ ಪುಡಿ ಹಾಕ್ತಾರೆ ನೋಡ್ರಿ ಅವನು. ನೀಟಾಗಿ ನಿಂದ್ರಪ್ಪಿ ನೀನು ಚಂದ ನಿಂದ್ರು ಸೈಡಿಗೆ. ಹ್ಞೂ ಈಗ ಏನಾಯ್ತು ಅದು ಕಲರು?
ಆರ್ ಹಳದಿ ಬಣ್ಣ.
ಹಳದಿ ಕಲರ್ ಆಯ್ತು ಸ್ವಲ್ಪ ಅಳಗಾಡ್ಸ್ ನೋಡೋಣ. ಹಾಂ, ಬೇಡ. ಈಗ ಬೇರೆ ಕಲರ್ ಮಾಡ್ತಾನೆ ನೋಡ್ರಿ ಅವನು.
ಇವಾಗ ಏನ್ ಹಾಕ್ತಿ?
ಅದಕ್ಕೆ
ಸಬ್ಬಿನ ಪುಡಿ
ಹಾ ಸರ್ಫ್ ಎಕ್ಸೆಲ್ ಹಾಕ್ತಾನೆ ಈಗ ಅವನು.
ಹಾ ಸರ್ಫ್ ಎಕ್ಸೆಲ್ ಹಾಕ್ತಾನ.
ಕರ್ಗಿಸ್ಬಾರ್ದು ಹಿಂಗೆ ಹಾಕ್ಬೇಕಲ್ಲ ತೋರಿಸ್ತೀನಿ ಹ್ಞೂ ಹಿಂಗೆ ಹಾಕೊಂತ ಹೋಗು. ಈ ಕಡೆ ಬಾ ಏ ನೀ ಈ ಕಡೆ. ಈ ಕಡೆ
ಇವಾಗ ಏನಾಗ ಕೂತಾನ ಅವನು?
ಸಬ್ಬಿನ ಪುಡಿ.
ಕಲರ್ ಏನಾಗತ್ತೈತದ?
ರೆಡ್.
ಯಾವ ಕಲರ್ ಆಯ್ತು?
ರೆಡ್.
ರೆಡ್ ಚಪ್ಪಾಳೆ.
ಬೇಡ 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 ಬೇಡ. ಯಾವ ಕಲರ್ ಆಯ್ತು?
ರೆಡ್
ಇದಕ್ಕೆ ತೋರಿಸು ಗ್ಲಾಸ್ ಇದಕ್ಕೆ ತೋರಿಸು ಎತ್ತಿ ತೋರಿಸು. ಹ್ಮ್.
ಯಾವ ಕಲರ್ ಆಯ್ತದು?
ಹ್ಮ್ ಇಡು ಅಷ್ಟೇ ಇದು. ನೆಕ್ಸ್ಟ್ ನೀನು ನೀನೇನು ಮಾಡ್ತೀಯಾ?
ನಾನು ಒಂದು ಇದು ತಗೊಂಡು.
ಮೂರನೇ ತರಗತಿಯಾದ ಏಜು ಪ್ರಯೋಗವನ್ನು ಮಾಡಿ ತೋರಿಸುತ್ತಾನೆ.
ಹ್ಮ್, ಅದು ಕೂಡ ಗಾಳಿ ಇಲ್ಲದೆ.
ಅದು ಕೂಡ ಗಾಳಿ ಇಲ್ಲದೆ ದೀಪ ಉರಿಯೋದಿಲ್ಲ.
ದೀಪ
ಹ್ಮ್. ಅದು ನೀರಲ್ಲಿ ಹಾಕಿ ನಾವು ಕಲರ್ ವಾಟರಲ್ಲಿ ಏನಿಟ್ಟನ್ ಹೇಳು.
ಕಲರ್ ವಾಟರ್ ಅಲ್ಲಿ ಏನಿಟ್ಟನ?
ಬಟ್ಟೆ. ಕ್ಯಾಂಡಲ್
ಮೇಣಬತ್ತಿ ಕ್ಯಾಂಡಲ್ ಈಗ ಏನು ಮಾಡ್ತೀಯಪ್ಪ?
ಕ್ಯಾಂಡಲ್ ಇವಾಗ ಏನ್ ಮಾಡ್ತಿ?
ಹಚ್ಚು ಏ ಜಾಕ ನಡ್ರಿ.
ಹಚ್ಚಿದ್ದೀನಿ
ಹಚ್ಚು.
ಪಿಂಕ್ ಕಲರ್ ಮಾಡಪ್ಪ ಇನ್ನೊಂದು, ಅದು ಕಲರ್ ಹಾಕು ಬೇರೆ. ಏ ಕಲ್ ಹ್ಞೂ ಹಾಂ ಸರಿ.
ಇವಾಗ ಏನಾಯ್ತದು?
ದೀಪ ಹತ್ತೈತಿ ಇದಕ್ಕೆ ಇನ್ನೊಂದಿಷ್ಟು ಪಿಂಕ್ ಕಲರ್ ಮಾಡು ಬೇರೆ ಅದು. ಇಲ್ಲ ಅಲ್ಲಿ ರೆಡ್ ಇತ್ತಲ್ಲ ಕೊಡಿ
ರೆಡ್ ಇಲ್ಲ ಐತಿ
ಏ ಅದಿಲ್ಲ ಪಿಂಕ್ ರೆಡ್ ಕಲರ್ ಇತ್ತಲ್ಲ
ರೆಡ್ ಟೀಚರ್ ರೆಡ್ ರೆಡ್ ಅದ ತಗೊಂಡ್ರಿ ಇಲ್ಲ ಐತಿ
ಹಾಕ್ತದೆ ಸರಿ ಗ್ಲಾಸ್ ಕೊಡಿ ಹ್ಞೂ ಒಂದು ನಿಮಿಷ ಇರು.
ರೆಡ್ ಐತಿ.
ಈಗ ಏನೇನು ಮಾಡ್ತಾನೆ ಹಂಗೆ ಮಾತಾಡ್ತಿದ್ದೆ.
ಏನ್ ಮಾಡಕತ್ತಾನವ?
ಇವಾಗ ಏನ್ ಮಾಡಕೋತಾನ
ನೀ ಹೇಳು, ಏನ್ ಮಾಡ್ತಾನ? ಇದನ್ನು ಇಲ್ಲ, ಎಲ್ಲ ಫೋಟೋ ಇವ್ರು ಬಣ್ಣ ತರಕ್ಕೆ ಏನಪ್ಪ ಕಲರು ಪ್ರಯೋಗ ಮಾಡಬೇಕಾದ್ರೆ ಬಣ್ಣ ತರಬೇಕು.
ಇರಿ ತೆಗೀರಿ ಇರಿ ತೆಗೀರಿ
ಇವಾಗ ಅವ್ರು ಏನ್ ಮಾಡ್ಯದ?
ರೆಡ್ ಕಲರ್ ಹಾಕಿದ್ದ
ಇಲ್ಲ, ಬ್ಲೂ ಬ್ಲೂ ಕಲರ್ ವಾಟರ್ ಐತದು. ಈಗ ನೀರಾಗ ಏನು ದೀಪ ಉರಿಯಾಕತೈತಿಲ್ಲ ಈಗ ಏನು ಮ್ಯಾಜಿಕ್ ಮಾಡ್ತಾನೆ ನೋಡಿ ಅವನು.
ಹ್ಞೂ ಟೀಚರ್.
ಹ್ಞೂ ಮಾಡಪ್ಪ, ಅದೇನು?
ಅದೇನು?
ಬಾಟ್
ಗಾಜಿನ ಬಾಟಲ್ ಹ್ಞೂ
ಏನ್ ಮಾಡ್ತದ್ರು ಕೂಡ?
ಹಾಕ್ತೀವಿ.
ಹ್ಞೂ ಸ್ಲೋ ಸ್ಲೋ ಸ್ಲೋ.
ಹಾಕು.
ನೀರು ಹಿಡಿತದೆ.
ವಾಟರ್ ಎಲ್ಲ ಎಲ್ಲಿ ಬಂತು?
ಮೇ ಕಾಣತಕ
ಯಾಕ ಗಾಳಿ ಎಳ್ಕೊಂತದು.
ಹ್ಞೂ ಟೀಚರ್
ಹೌದಾ?
ಅವನೇನ್ ಮಾಡ?
ಹ್ಮ್, ಇಷ್ಟು.